ಹರಿ ಓಂ, ನಮಸ್ತೆ. ಈ ದಿನದ ಸಂಘಗೀತೆ ಅಡಿಯಿಡು ಮುಂದೆ ಗುರಿಯೆಡೆಗಿಂದೆ. ಅಡಿಯಿಡು ಮುಂದೆ ಗುರಿಯೆಡೆಗಿಂದೆ, ನಿರ್ಧಾರದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ. ಅಡಿಯಿಡು ಮುಂದೆ ಗುರಿಯೆಡೆಗಿಂದೆ, ನಿರ್ಧಾರದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ. ಸಂಕಲ್ಪದ ಸಂತೋಷದಿ ತನುಮನ ಪುಳಕ, ಸಂಕ್ರಾಂತಿಯ ಸಂಧಾನವು ತರಲಿದೆ ಬೆಳಕ. ಸಂಕಲ್ಪದ ಸಂತೋಷದಿ ತನುಮನ ಪುಳಕ, ಸಂಕ್ರಾಂತಿಯ ಸಂಧಾನವು ತರಲಿದೆ ಬೆಳಕ. ಧ್ಯೇಯ ದೃಷ್ಟಿಗೋಚರ ಜಾರದಿರು ಇದೆಚ್ಚರ, ಧ್ಯೇಯ ದೃಷ್ಟಿಗೋಚರ ಜಾರದಿರು ಇದೆಚ್ಚರ. ನಿರ್ಧಾರದ ಕಾಲ ಬಂದಿದೆ, ನಿರ್ಧಾರದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ. ಕಜ್ಜಕ್ಕಾಗಿ ಉಜ್ಜಗಿಸಲಿ ವಜ್ರ ಶರೀರ, ದುರ್ದೆಸೆಯನು ದೂರಗೊಳಿಸು ಉದ್ಯಮ ವೀರ. ಕಜ್ಜಕ್ಕಾಗಿ ಉಜ್ಜಗಿಸಲಿ ವಜ್ರ ಶರೀರ, ದುರ್ದೆಸೆಯನು ದೂರಗೊಳಿಸು ಉದ್ಯಮ ವೀರ. ಆಲಸ್ಯವ ನೋಡಿಸು ಆದರ್ಶವ ಪಾಲಿಸು, ಆಲಸ್ಯವ ನೋಡಿಸು ಆದರ್ಶವ ಪಾಲಿಸು. ನಿರ್ಧಾರದ ಕಾಲ ಬಂದಿದೆ, ನಿರ್ಧಾರದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ. ಜನರೆದೆಯಲಿ ಅರುಣರಿಸಿದೆ ಹಿಂದು ಸುಸ್ವರ, ತಮ ಹರಿಯಿತು ಜಗವರಿಯಿತು ಬಂದ ಭಾಸ್ಕರ. ಜನರೆದೆಯಲಿ ಅನುರಣಿಸಿದೆ ಹಿಂದು ಸುಸ್ವರ, ತಮ ಹರಿಯಿತು ಜಗವರಿಯಿತು ಬಂದ ಭಾಸ್ಕರ. ತೊಲಗಲಿನ್ನು ವ್ಯಾಕುಲ ಬೆಳಗು ರಾಷ್ಟ್ರ ದೇಗುಲ, ತೊಲಗಲಿನ್ನು ವ್ಯಾಕುಲ ಬೆಳಗು ರಾಷ್ಟ್ರ ದೇಗುಲ. ನಿರ್ಧಾರದ ಕಾಲ ಬಂದಿದೆ, ನಿರ್ಧಾರದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ, ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ.
ಅಡಿಯಿಡು ಮುಂದೆ ಗುರಿಯೆಡೆಗಿಂದೇ ನಿರ್ಧಾರದ ಕಾಲ ಬಂದಿದೆ. ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ. ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ. ಹಿಂದು ರಾಷ್ಟ್ರದುತ್ಥಾನದ ಕಾಲ ಬಂದಿದೆ.